ಸುಗ್ರೀವಾಜ್ಞೆಗೆ ಅಂಕಿತ ಹಾಕದೆ ವಾಪಸ್ ಕಳಿಸಿದ ವಿಚಾರ. Micro Finance ಕಿರುಕುಳಕ್ಕೆ ಬ್ರೇಕ್ ಅನ್ನ ಹಾಕೋ ನಿಟ್ಟಿನಲ್ಲಿ ಸುಗ್ರೀವಾಜ್ಞೆ ಜಾರಿಗೆ ರಾಜ್ಯ ಸರ್ಕಾರ ಮುಂದಾಗಿ ರಾಜ್ಯಪಾಲರ ಅಂಕಿತಕ್ಕೋಸ್ಕರ ಸುಗ್ರೀವಾಜ್ಞೆಯ ಕಡತವನ್ನ ಕಳಿಸಿಕೊಡಲಾಗಿತ್ತು. ಆದರೆ ಆ ಸುಗ್ರೀವಾಜ್ಞೆಗೆ ಸೈನ್ ಮಾಡಿಲ್ಲ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು. ಇದರ ಬಗ್ಗೆ ಕಾಂಗ್ರೆಸ್ ನಾಯಕರು ಪ್ರತಿಕ್ರಿಯೆ ಕೊಡ್ತಿದ್ದಾರೆ. ರಾಜ್ಯಪಾಲರು ಬಿಜೆಪಿ ವಕ್ತಾರರಾಗಿ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಮಂಡ್ಯದಲ್ಲಿ ಸಚಿವ Cheluvarayaswamy ಅವರು ಕಿಡಿಕಾರಿದ್ದಾರೆ. ಸಾಂವಿಧಾನಿಕ ಹುದ್ದೆಯಲ್ಲಿ ನ್ಯಾಯ ಕೊಡುವ ಕೆಲಸವನ್ನ ಮಾಡಬೇಕು, ಬಟ್ ರಾಜ್ಯಪಾಲರು ಏನ್ ಮಾಡ್ತಿದ್ದಾರೆ ಅಂತ ಪ್ರಶ್ನಿಸಿದ್ದಾರೆ.
ರಾಜ್ಯಪಾಲರು ಎಲ್ಲಕ್ಕೂ ನಿರಾಕರಣೆ, ನಮ್ಮ ಸರ್ಕಾರ ಕೊಡೋದಕ್ಕೆಲ್ಲ ನಿರಾಕರಣೆ.
ಹೆಣ್ಮಕ್ಳು ಕರ್ಕೊಂಡು
ಅದಕ್ಕೆ
ಅಲ್ಲ ಸರ್, ಅಲ್ಲಿ ಒಂದಷ್ಟು
ರಾಜಭವನ ಮುಂದೆ ಪ್ರತಿಭಟನೆ
ನೋಡಿ ನೋಡಿ,
ಸ್ಪಷ್ಟನೆಗಳು ಕೇಳಿದ್ದಾರೆ ಸರ್.
ಮಾಡ್ಬೇಕಷ್ಟೇ ಎಲ್ಲಾರು.
ಇಂಥ ಕಠಿಣವಾದಂಥ ಪರಿಸ್ಥಿತಿನಲ್ಲೂ ಸಹ ನಮ್ಮ ದಿನನಿತ್ಯ ಆಡಳಿತದಲ್ಲಿ ಅನೇಕ ವಿಚಾರಕ್ಕೆ ಅವರು ಅಂಕಿತ ಹಾಕದಲ್ಲೇ ವರ್ಷಗಟ್ಟಲೆ ಬಾಕಿ ಉಳಿದಿದೆ, ಗೊತ್ತಾಯ್ತಾ? Siddaramaiah ನವ್ರಿಗೆ ಮೊದಲೇ ಕೊಟ್ಬಿಟ್ರು. ಆ 3-4 ಜನ BJPಯವ್ರಿಗೆ JDSನವ್ರಿಗೆ ಅದು ಹಂಗೆ ಇಟ್ಕೊಂಡವ್ರೆ, ಕ್ಲಾರಿಫಿಕೇಷನ್ ಕೇಳ್ಕೊಂಡು. ಅದು ಒಂದು ಕಡೆ ಪೊಲಿಟಿಕಲ್ ಇಶ್ಯೂ ಪ್ರೆಷರ್ ಇದೆ ಮಾಡಿದ್ದಾರೆ ಅಂತ.
ಸಾರ್ವಜನಿಕ ಹಿತಾಸಕ್ತಿ ಹೆಣ್ಮಕ್ಳು
ಸೊ ಇಲ್ಲಿ ಮೈಕ್ರೋ ಫೈನಾನ್ಸಿಂದ ಎಷ್ಟು ಜನ ತೊಂದರೆ ಅನುಭವಿಸ್ತಾ ಇದ್ದಾರೆ, ಎಷ್ಟು ಜನ ಆತ್ಮಹತ್ಯೆ ಆಗ್ತಾ ಇದೆ, ಇದ್ರ ಬಗ್ಗೆ ಸರ್ಕಾರ ಒಂದು ನಿಲುವು ತಗೊಂಡ್ರೆ ಆ ನಿಲುವಿಗೂ ಸಹ ಇವರು ವಾಪಸ್ ಆಗ್ತಾರೆ ಅಂದರೆ, ಸೊ ಇದು BJPಯ ವಕ್ತಾರರಾಗಿ ಕೆಲಸ ಮಾಡ್ತಾರೆ ಸಾಹೇಬರು, ಅದು ಕಾನ್ಸ್ಟಿಟ್ಯೂಷನ್ ಹುದ್ದೆ. ಸೊ ನಾವು ಗೌರವ ಇದೆ ಅವ್ರ ಬಗ್ಗೆ, ನಮಗೆ ಭಾಳ ಒಂದು ಇಂಥ ಹುದ್ದೆಗಳಲ್ಲಿ ಇತ್ಕೊಂಡು ನ್ಯಾಯ ಕೊಡಬೇಕು ನಮ್ಮ ರಾಜ್ಯಕ್ಕೆ ಅನ್ನೋದು ನಮ್ಮ ಅನಿಸಿಕೆ. ಅದ್ರ ಮೇಲೆ ಅವ್ರು ಮಾಡ್ತೀವಿ ಅಂದರೆ ಅದು ಬೇರೆ ಥರ ಹೋರಾಟ.
ಸರ್ ಇದು
ಫಸ್ಟ್ ಅಲ್ಲ ಸರ್, ಎರಡನೇ ಬಾರಿ ತಿರಸ್ಕಾರ ಮಾಡ್ತಿರ್ತಕ್ಕಂಥದ್ದು.
ಹೌದು, ಇದನ್ನು ಮುಂದಿನ ಈ ಥರ ಎಲ್ಲ ಯಾರು ಸಂತ್ರಸ್ತರಿದ್ದಾರೆ, ಯಾರು ತೊಂದರೆಲಿದ್ದಾರೆ, ಯಾರು ಮೈಕ್ರೋ ಫೈನಾನ್ಸ್ನಿಂದ ತೊಂದರೆ ಅನುಭವಿಸ್ತಾ ಇದ್ದಾರೆ, ಅವರೆಲ್ಲರೂ ಹೋಗಿ ಪ್ರತಿಭಟನೆ ಮಾಡುವಂಥ ಕಾಲ ಬರುತ್ತಷ್ಟೇ ರಾಜ್ಯಪಾಲರ ಮುಂದೆ.
ಸರ್, ಅವರು ಕ್ಲಾರಿಫಿಕೇಶನ್ ಕೇಳಿದ್ದಾರೆ ಸರ್, ಸಾಲ ತಗೊಂಡವ್ರು ಕೊಟ್ಟವ್ರ ಕತೆ ಏನು ಅಂತ. ಅಂದ್ರೆ ಬರೀ ಒನ್ ಸೈಡೆಡ್ ಆಗ್ತಾ ಇದೆ, ಶಿಕ್ಷೆ ಪ್ರಮಾಣ ಲಾಜಿಕ್ ಇಲ್ಲ.
ಸೊ ನೋಡಿ, ಸಾಲ ಕೊಟ್ಟೋರ್ದು ಒಂದು ಹಂಗಂತೇಳಿ ಒಬ್ಬರು ಮನುಷ್ಯನ ಸುಸೈಡ್ ಮಾಡೋ ಮಟ್ಟಕ್ಕೆ ಹೋಗೋಕ್ಕಾಗತ್ತಾ?
ಸೂಸೈಡ್ ಮಾಡೋ
ಈಗ ಬ್ಯಾಂಕ್ಗಳಲ್ಲಿ ನ್ಯಾಷನಲೈಸ್ ಬ್ಯಾಂಕು, ಕೋಪ್ರೇಟಿವ್ ಬ್ಯಾಂಕು ಎಲ್ಲವೂ ಸಾಲ ಕೊಟ್ಟಿದ್ದಾರೆ. ನಾವು ಬಡ್ಡಿ ಸಾಲ ಮನ್ನಾ ಮಾಡ್ತಿದ್ದೀವಿ. ಸೊ ಅಥವಾ ಬಡ್ಡಿ ಇಲ್ಲದೇ ಇರೋ ಸಾಲ ಕೊಡ್ತಿರ್ತೀವಿ.